Shimoga ತಾಲೂಕಿನ ಹೊಳೆ ಬೆನವಳ್ಳಿ ಗ್ರಾಮದ ಗ್ರಾಮಠಾಣಾ ಜಾಗದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡುವ ನಿರ್ಧಾರ ಖಂಡಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಅಕ್ಟೋಬರ್ 10ರಂದು ಪ್ರತಿಭಟನಾ ಧರಣಿ ನಡೆಸಿದರು. 64 ಹಳ್ಳಿಗಳಿಗೆ ಸಂಬಂಧಿಸಿದಂತೆ ಹೊಳೆ ಬೆನವಳ್ಳಿ ಗ್ರಾಮದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡಲು ನಿರ್ಧರಿಸಲಾಗಿದೆ. ಯಾವುದೇ ಕಾರಣಕ್ಕೂ ಘಟಕ ಸ್ಥಾಪನೆಗೆ ಅವಕಾಶ ನೀಡುವುದಿಲ್ಲ ಎಂದು ಗ್ರಾಮಸ್ಥರು ಸ್ಪಷ್ಟಪಡಿಸಿದ್ದಾರೆ.
ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಈ ವಿಚಾರವಾಗಿ ನಾವು ಸುಮಾರು ಒಂದು ವಾರದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಗ್ರಾಮ ಪಂಚಾಯತಿಯಿಂದ ಯಾವುದೇ ಒಂದು ನಕಾರಾತ್ಮಕ, ಸಕಾರಾತ್ಮಕ ಯಾವುದೇ ಒಂದು ತೀರ್ಮಾನ ಬಂದಿಲ್ಲ. ಅದಕ್ಕಾಗಿ ಈ ಹೋರಾಟ ನಾವು ಯಾವತ್ತೂ ಕೂಡ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡೋಣ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದೀನಿ ನಿಮಗೆ.
ಊರಿಗೆ ಸೇರಿದಂತ ಗ್ರಾಮ ಠಾಣಾ ಜಾಗದಲ್ಲಿ ಸದ್ದಿಲ್ಲದೆ ಕಸ ವಿಲೇವಾರಿ ಘಟಕವನ್ನ ತರಬೇಕು ಅಂತೇಳಿ ಒಳ ಒಳಗೆ ನಿರ್ಧಾರ ಮಾಡಿ ಇಡೀ ಹೊಳೆಬೆನವಳ್ಳಿ ಗ್ರಾಮಸ್ಥರಿಗೆ ಅಪಮಾನ ಮಾಡಲು ಹೊರಟಿರುವಂತಹ ಈ ಗ್ರಾಮ ಪಂಚಾಯಿತಿಯ ದುರಾಡಳಿತದ ಬಗ್ಗೆ ನಾವೆಲ್ಲರೂ ಇವತ್ತು ಅದ್ರ ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಇಲ್ಲೆಲ್ಲರೂ ನಾವೆಲ್ಲರೂ ಇಡೀ ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗಿ ಇಲ್ಲಿ ಬಂದಿದ್ದೀವಿ. ಅವ್ರಿಗೆ ಮೊದಲನೇದಾಗಿ ಎಲ್ಲರಿಗೂ ಸ್ವಾಗತ. ನಮ್ಮ ಹೋರಾಟ ನಮಗೆ ಜಯ ಸಿಗೋವರೆಗೂ ನಾವು ಈ ಹೋರಾಟ ಮಾಡೇ ಮಾಡ್ತೀವಿ. ಇದನ್ನ ನಾವು ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ಮತ್ತೊಮ್ಮೆ ಪಣ ತೊಟ್ಟಿದ್ದೀವಿ. ಇದು ನಿಲ್ಲೋವರೆಗೂ ನಾವು ಬಿಡಲ್ಲ. ಎಷ್ಟೇ ಕಷ್ಟ ಆದರೂ ನಾವು ಈ ಹೋರಾಟನ ಮಾಡೇ ಮಾಡೋಣ. ಅದ್ರ ಜೊತೆಗೆ ಈ ಕಸ ವಿಲೇವಾರಿ ಘಟಕ ನಮ್ಮೂರಿಗೆ ಬರೋದ್ರಿಂದ ಏನೇನು ಸಮಸ್ಯೆ ಆಗುತ್ತೆ ಅನ್ನೋದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಸಹ ಅದ್ರ ಬಗ್ಗೆ ಜ್ಞಾನ ಇದೆ. ಇವತ್ತು 4 ಜನ ಕೂತು ಮಾತಾಡ್ಬೇಕಾದ್ರೂ ಸಹ ಯಾವುದೋ ಊರಲ್ಲಿ ಕಸ ತಂದು ಹಾಕಿದ್ರಂತೆ, ಈ ಥರ ಸಮಸ್ಯೆ ಐತಂತೆ, ಅಲ್ಲಿ ಬಿಡಿಸ್ರಂತೆ, ಅಲ್ಲಿಂದ ಹೊರಗೆ ಹೋಯ್ತಂತೆ, ಗ್ರಾಮಸ್ಥರು ಹೊಡೆದಾಟ ಆಯ್ತಂತೆ, ಇವೆಲ್ಲ ಕೇಳಿದೀವಿ ನಾವೆಲ್ಲರೂ. ಅದೆಲ್ಲ ಗೊತ್ತಿದ್ದೂ ಸಹ ಇವತ್ತು ಹೊಳೆಬೆನವಳ್ಳಿ ಜನಗಳು ಮುಗ್ಧರು ಅಂತ ತಿಳ್ಕೊಂಡು ಇವರು ಮತ್ತೊಮ್ಮೆ ನಮ್ಮ ಕಸ ವಿಲೇವಾರಿ ಘಟಕ ಸುತ್ತಮುತ್ತ 8 ಪಂಚಾಯತಿಗೆ, 8 ಪಂಚಾಯತಿಯ 60 ಹಳ್ಳಿಗಳಿಗೆ ಬೇಡದೇ ಇರುವಂತಹ ಕಸ ವಿಲೇವಾರಿ ಘಟಕ ನಮ್ಮ ಗ್ರಾಮ ಪಂಚಾಯತಿಗೆ ಸ್ವಾಗತ ಮಾಡಿರೋದು ಮೊದಲನೇದಾಗಿ ಇವರ ದುರಾಡಳಿತಕ್ಕೆ ಸಾಕ್ಷಿ. ಇವ್ರು ಯಾವ ಉದ್ದೇಶಕ್ಕೆ ಮಾಡಿದ್ರು, ಏನು ಉದ್ದೇಶ ಇಟ್ಕೊಂಡು ಮಾಡಿದ್ರು, ಇದ್ರ ಬಗ್ಗೆ ಅವ್ರಿಗೆ ಜ್ಞಾನ ಇತ್ತು ಇದ್ದು ಮಾಡಿದ್ರು, ಅದ್ರ ಬಗ್ಗೆ ಏನಾದ್ರು ತಿಳುವಳಿಕೆ ಇಲ್ಲದೆ ಮಾಡಿದ್ರು. ಇದಂತೂ ನಮ್ ದೇವರಣೆಗೂ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ನಮ್ಮೆಲ್ಲರಿಗೂ ಸಹ ಒಂದು ಪ್ರಶ್ನೆಯಾಗಿ ಉಳಿತಾ ಇದೆ. ಇದು ಎಷ್ಟೇ ಕಷ್ಟ ಆದ್ರೂ ನಮ್ಮ ಹೋರಾಟ ನಾವು ಇದು ನಿಲ್ಲೋವರೆಗೂ ನಾವು ಬಿಡೋದು ಬೇಡ. ಇದ್ರ ಕೆಟ್ಟ ಪರಿಣಾಮಗಳು ಏನಿದಾವೆ ಅಂದ್ರೆ, ಮೊದಲನೇದಾಗಿ ಬರುವಂತ 60 ಹಳ್ಳಿ ಕಸ ಅಂದ್ರೆ ಯಾವ ಮಟ್ಟಿಗೆ ಇರ್ಬೋದು. ಇವತ್ತು ಒಂದು ಮನೆಯ ಕಸವನ್ನ ಇನ್ನೊಬ್ಬನ ಮನೆ ಬಾಗಿಲಿಗೆ ಹಾಕಿದ್ರೇನೆ ಯಾವುದೇ ವ್ಯಕ್ತಿ ಅದ್ರ ಕಾಲದಲ್ಲಿ ಇವತ್ತು ಜಗಳ ಆಗಿ ಒಂದು ಪೊಲೀಸ್ ಸ್ಟೇಷನ್ ಮಟ್ಟಕ್ಕೆ ಹೋಗಿರುವಂತ ನಿದರ್ಶನಗಳು ಬಹಳ ಇದಾವೆ. ಅಂಥದ್ರಲ್ಲಿ 60 ಹಳ್ಳಿಯ ಕಸವನ್ನ ಒಂದು ಹಳ್ಳಿಗೆ ತಂದು ಹಾಕುವಂತಹ ಒಂದು ಯೋಜನೆ ನಮ್ಮೂರಿಗೆ ಸ್ವಾಗತ ಮಾಡ್ಯಾರೆ ಅಂದ್ರೆ ಇದು ನಿಜವಾಗ್ಲೂ ನಮ್ಮೂರಿಗೆ ಮಾಡಿರುವಂತಹ ಒಂದು ದೊಡ್ಡ ಅಪಮಾನ ಇವರೆಲ್ಲರೂ ಸೇರ್ಕೊಂಡು. ಇದನ್ನ ನಾವು ಎಷ್ಟೇ ಕಷ್ಟ ಆದ್ರೂ ನಾವು ತಡೆ ಹಿಡಿಬೇಕು. ಈ ಹೋರಾಟ ಇವತ್ತು ಗ್ರಾಮ ಪಂಚಾಯತಿಯ ಮುಂಭಾಗ ಆವರಣದಲ್ಲಿ ಮಾಡ್ತಿದೀವಿ. ಮುಂದಿನ ದಿನಗಳಲ್ಲಿ ಇವ್ರೇನಾದ್ರೂ ನಮಗೆ ಬೆಲೆ ಕೊಟ್ಟಿಲ್ಲ, ಇದನ್ನ ಇಲ್ಲಿಗೆ ನಿಲ್ಲಿಸಿಲ್ಲ ಅಂದ್ರೆ ನಾವು ಇವತ್ತು ZP ಅವರ ಆವರಣಕ್ಕೂ ಸಹ ಹೋಗಿ ಅಲ್ಲೂ ಸಹ ನಮ್ಮ ಒಂದು ಉಗ್ರವಾದ ಹೋರಾಟ ನಮ್ಮ ಊರಿನ ಪ್ರತಿಯೊಬ್ಬ ನಾಗರಿಕರು ಸಹ ಮಾಡಲು ಬದ್ಧರಾಗಿದ್ದೇವೆ. ಈ ಹೋರಾಟ ನಿಮಗೆ ಗೊತ್ತಿದೆ, ನಾವು ಯಾಕೆ ನಾವೇನು ಸುಮ್ಮನೆ ಈ ಒಂದು ತ್ಯಾಜ್ಯ ವಿಲೇವಾರಿ ಘಟಕ ನಮ್ಮೂರಿಗೆ ಬೇಡ ಅಂತೇಳಿ ನಾವೇನು ಸುಮ್ಮನೆ ಹೇಳ್ತಾ ಇಲ್ಲ. ಇದರಿಂದ ಆಗುವಂತಹ ಒಂದು ಕೆಟ್ಟ ಪರಿಣಾಮಗಳು ಯಾವ್ಯಾವ ರೀತಿ ಇದಾವೆ ಅಂತ ಮತ್ತೊಮ್ಮೆ ನಾನು ಎಲ್ಲರಿಗೂ ಗೊತ್ತಿದೆ, ಅದ್ರ ಜೊತೆ ಮತ್ತೊಮ್ಮೆ ತಿಳ್ಸಕ್ ನಾನು ಬಯಸ್ತೀನಿ. ಏನಂದ್ರೆ, ಮೊದಲನೇದಾಗಿ ಕಸ ಅನ್ನೋದು ಬಂದ್ರೆ ಅಲ್ಲಿ ಕಸ ಎಲ್ಲಿರುತ್ತೆ ಅಲ್ಲಿ ನೊಣಗಳು ಜಾಸ್ತಿ ಆಗುತ್ತೆ. ನೊಣಗಳು, ಸೂಕ್ಷ್ಮಾಣುಗಳು ಇವೆಲ್ಲ ಸೇರಿ ನಮ್ಮೂರಿಗೆ ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸಹ ಒಂದು ಸಾಂಕ್ರಾಮಿಕ ರೋಗಗಳು ಬಂದು ನಮ್ಮ ಇಡೀ ಊರಿಗೆ ವ್ಯಾಪಿಸಿ ಎಲ್ಲರಿಗೂ ಸಹ ತೊಂದರೆ ಆಗುತ್ತೆ ಮೊದಲನೇದಾಗಿ. ಅದ್ರ ಜೊತೆಗೆ ಇವತ್ತು ಕೋವಿಡ್ ಅನ್ನೋದು ಎಲ್ಲಾದ್ರೂ ಮುಂಚೆ ಬಂದಿದ್ರೆ ಅದು ಕಸ ವಿಲೇವಾರಿ ಘಟಕಗಳು ಎಲ್ಲೆಲ್ಲಿದ್ದಾವೆ ಆ ಜಾಗದಲ್ಲೇ ಬಂದಿರೋದು. ಯಾಕೆಂದ್ರೆ ಆ ಜಾಗದಲ್ಲಿ ಯಾರು ವಾಸ ಮಾಡ್ತಾರೋ ಅವರಿಗೆ ಒಂದು ರೋಗ ನಿರೋಧಕ ಶಕ್ತಿನೇ ಜಾಸ್ತಿ ಇರೋದಿಲ್ಲ. ಆದಷ್ಟು ಬೇಗ ಯಾವುದೇ ರೋಗ ಬರಲಿ, ಒಂದು ಕ್ಯಾನ್ಸರ್ ಬರಲಿ, ಇನ್ನೊಂದು ಯಾವುದೋ ಒಂದು ಶೀತ ಜ್ವರ ಬರಲಿ, ಆ ಭಾಗದ ಜನರಿಗೆ ಬೇಗ ಬಂದಿರೋಂಥ ನಿದರ್ಶನಗಳು ಇದಾವೆ. ಅದು ಎಲ್ಲ ಒಂದು ಆರೋಗ್ಯ ಒಂದು ಅಧಿಕಾರಿಗಳಿಂದ ಎಲ್ಲರಿಗೂ ಗೊತ್ತಿದೆ. ಅದನ್ನೆಲ್ಲ ಮೀರಿ ಅವರ ಸಲಹೆ ತಗೊಂಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಇದನ್ನ ಮಾಡಲು ಹೊರಟಿದ್ದಾರೆ. ಇದ್ರ ಜೊತೆಗೆ ನಮ್ಮೂರಿಗೆ ಈಗಾಗಲೇ ಪ್ರತಿ ಊರಲ್ಲೂ ಒಂದು ಸಮಸ್ಯೆ ಇದೆ, ನಾಯಿಗಳು ಜಾಸ್ತಿ ಆಗಿದೆ, ಅವು ಕಚ್ಚೋದು ಇವೆಲ್ಲ ಪ್ರತಿ ಸಲ ಟಿವಿಯಲ್ಲಿ ವಿಡಿಯೋಗಳನ್ನೆಲ್ಲ ನೋಡ್ತಿದೀವಿ. ನಾಯಿಗಳ ಜೊತೆ ನಾವು ನೆಕ್ಸ್ಟ್ ಹಂದಿಗಳಿಗೂ ಸ್ವಾಗತ ಮಾಡ್ಬೇಕಾಗುತ್ತೆ. ಹಂದಿಗಳು ವಾಸ ಮಾಡ್ತವೆ. ಇಡೀ ನಾವಿವತ್ತಲ್ಲಿ ಬನ್ನಿ ಮುಡಿತಿದೀವಿ, ಒಂದು ಧಾರ್ಮಿಕ ಭಾವನೆ ಇದೆ ಆ ಜಾಗದ ಬಗ್ಗೆ. ನಾವು 3 ವರ್ಷಕ್ಕೊಂದ್ಸಲಿ ಮಾರಿ ಹಬ್ಬ ಮಾಡ್ತೀವಿ, ಎಲ್ಲ ಒಂದು ಪೂಜ್ಯ ಮನೋಭಾವ. ಆ ಜಾಗ ಅಂದ್ರೆ ಒಂಥರ ಏನೋ ದೇವ್ರ ಜಾಗ, ಹಳೆ ಊರಿನ ದೇವ್ರ ಜಾಗ, ದೇವಸ್ಥಾನದ ಜಾಗ ಅಂತಾನೆ ನಾವು ಮಾತಾಡ್ತೀವಿ. ಆ ಜಾಗಕ್ಕೆ ಒಂದು ದೇವರ ಸ್ಥಾನ ಕೊಟ್ಟಿದ್ದೀವಿ. ಆ ದೇವರ ಸ್ಥಾನದಲ್ಲಿ, ದೇವಸ್ಥಾನದಲ್ಲಿ ತಂದು ಕಸವನ್ನು ಹಾಕುವಂತ ಯೋಜನೆ, ದೆವ್ವಗಳ ಸ್ಥಾನ, ದೇವಾಲಯ ಇರುವಂತ ಜಾಗದಲ್ಲಿ ದೆವ್ವಗಳನ್ನ ವಾಸ ಮಾಡುವಂತ ಅವಕಾಶ ಕೊಡಲು ಏನು ಹೊರಟಿದ್ದಾರೆ. ಇವರೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಗ್ರಾಮಸ್ಥರ ಪರವಾಗಿ ಧಿಕ್ಕಾರ. ಅದ್ರ ಜೊತೆಗೆ ಇನ್ನೂ ಅನೇಕ ನಮಗೆ ಅದರಿಂದ ಆಗುವಂತ ಕೆಟ್ಟ ಪರಿಣಾಮಗಳು ತುಂಬಾ ಇದಾವೆ. ಅವೆಲ್ಲವೂ ಎಲ್ಲ ಜನಸಾಮಾನ್ಯರಿಗೆ ಗೊತ್ತಿರುವಂತದ್ದೇ. ಇದ್ರ ಪರವಾಗಿ ಇನ್ನೂ ಯಾರಾದ್ರೂ ಮಾತಾಡೋರು ಇದ್ರು ಮಾತಾಡ್ರಿ. ಅದ್ರ ಜೊತೆಗೆ ನಮ್ಮ ಹೋರಾಟ ಎಲ್ಲಿವರೆಗೂ ಅಂದ್ರೆ, ನಿನ್ನೆ ನಾವು ತುರ್ತು ಸಭೆ, ಅವರು ಸ್ವತಃ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ತುರ್ತು ಸಭೆ ಕರೆದು ಅವರೇ ಸಹ ಇದಕ್ಕೆ ಬಂದಿಲ್ಲ, ಅವರೇ ಇದನ್ನ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ನಾಪತ್ತೆ ಆಗಿದ್ದಾರೆ. ನಮ್ಮ ಹೋರಾಟ ಎಲ್ಲಿವರೆಗೂ ಅಂದ್ರೆ ಅಧ್ಯಕ್ಷರು ಇಲ್ಲಿ ಬರಬೇಕು, ಅದೇ ತರ EO ಅಧಿಕಾರಿಗಳು ಸಹ ಇಲ್ಲಿ ಬರಬೇಕು ಅಂತ ಹೇಳಿ ನಾವು ಅದನ್ನೇ ಘೋಷಣೆ ಕೂಗ್ತಾ ಅವ್ರು ಬರೋವರೆಗೂ ನಮ್ಮ ಹೋರಾಟ ನಡಿಬೇಕು. ಅವ್ರು ಬರೋವರೆಗೂ ನಾವು ಇಲ್ಲಿಂದ ಹೋಗಲ್ಲ. ಅವ್ರು ಬಂದು ಇದನ್ನ ಯಾವ ಉದ್ದೇಶಕ್ಕೆ ನಮ್ಮೂರಿಗೆ ತಂದ್ರು, ಅದನ್ನ ಇದ್ರ ಏನು ಒಳ್ಳೇದಿದೆ ನಮ್ಮೂರಿಗೆ ಅಂತ ತಂದಿದ್ದಾರೆ ಅಂತ ಹೇಳಿ ನಮಗೆ ಉತ್ತರ ಕೊಡಬೇಕು. ಅಲ್ಲಿವರೆಗೂ ನಾವು ಇಲ್ಲಿಂದ ಕದಲಲ್ಲ. ನಾವು ನಮ್ಮ ಹೋರಾಟ ನಡೀತಾನೆ ಇರುತ್ತೆ. ಅವ್ರು ಬರೋವರೆಗೂ ನಾವಿಲ್ಲೇ ಒಂದು ಉಗ್ರವಾದ ಹೋರಾಟ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಬೇಕೇ ಬೇಕು, ಬೇಕೇ ಬೇಕು.
ಹೊಳೆಬೆನವಳ್ಳಿಗೆ ತ್ಯಾಜ್ಯ ವಿಲೇವಾರಿ ಘಟಕ ಯಾಕೆ ಬೇಡ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡೋಣ. ಯಾಕೆ ಬೇಡ? ಒಂದು ಹಲವಾರು ಕಾರಣಗಳನ್ನು ಪಟ್ಟಿ ಮಾಡ್ಬೋದು. ಮೊದಲನೇದು, ಕಸ ತಂದು ಹಾಕ್ಬಿಡ್ತಾರೆ. ಬರೀ ನಮ್ಮೂರು ಗ್ರಾಮದ್ದು ಅಥವಾ ನಮ್ಮ ಪಂಚಾಯತಿಗೆ ಮಾತ್ರ ಕಸ ಇಲ್ಲಿ ಬಂದರೆ ನಮಗೇನು ಅದರಿಂದ ಜಾಸ್ತಿ ತೊಂದರೆ ಏನಾಗಲ್ಲ. 64 ಹಳ್ಳಿಗಳ ಕಸನ ಇಲ್ಲಿ ತಂದು ಹಾಕ್ಬಿಟ್ರೆ ನಮ್ಮ ಆರೋಗ್ಯದ ಗತಿ ಏನು, ಸಾಮಾಜಿಕ ಪರಿಣಾಮ ಏನು ಬರುತ್ತೆ, ಆರ್ಥಿಕ ಪರಿಣಾಮ ಏನು ಬರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಒಂದು ತಿಳಿಸ್ಲಿಕ್ಕೆ ಒಂದು ಅವಕಾಶ ಅನ್ಬೋದು. ಅಂತ ಏನು ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಬಂದಾಗ ನಾವು ಎಲ್ಲಿ ಜಾಗ ಗುರುತು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಯಾವ್ದಾದ್ರೂ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಂತು, ಜಾಗ ಎಲ್ಲಿದೆ? ಹಳೆ ಗ್ರಾಮ ಠಾಣದಲ್ಲಿದೆ. ಪಶು ಸಂಬಂಧಪಟ್ಟಂಗೆ ಯಾವ್ದಾದ್ರು ಒಂದು ದೊಡ್ಡ ಹಾಸ್ಪಿಟಲ್ ಬಂತು, ಜಾಗ ಎಲ್ಲಿದೆ? ಹಳೆ ಗ್ರಾಮ ಠಾಣದಲ್ಲಿದೆ. ಇಲ್ಲೆಲ್ಲಾದ್ರೂ ಜಾಗ ಇದೆಯಾ? ಇಲ್ಲ. ಹಾಗಾಗಿ 2 ಎಕರೆ ಕೇಳಿದ್ರು, ನಾಳೆ ಇನ್ನೊಂದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಇನ್ನೊಂದು 2 ಎಕರೆ ಬೇಕು ಅಂತಾರೆ. ಹಾಗಾದ್ರೆ ನಾವು ನಮ್ಮ ಗ್ರಾಮದ ಹಬ್ಬ ಹರಿದಿನಗಳು, ಉತ್ಸವಗಳು ಮಾಡೋದೆಲ್ಲಿ? ಗ್ರಾಮ ಪಂಚಾಯತಿ ಯಾವ್ದಾದ್ರು ಮಾಡ್ಲಿಕ್ಕಾಗತ್ತಾ? ಆಗೋದಿಲ್ಲ. ತುಂಬಾ ಇತಿಹಾಸ ಇರ್ತಕ್ಕಂಥ ದೇವರುಗಳು ಟಾರ್ಪಲ್ ಅಲ್ಲಿ ತುಂಬಾ ಜಾಗ ವ್ಯವಸ್ಥೆ ಇದೆ, ಬಂದು ಕೂತ್ಕೊಳ್ಳಿ. ಯಾಕಂದ್ರೆ ವಿಡಿಯೋ ಮಾಡ್ತಾರೆ, ಯಾಕೆ ಇಲ್ಲಿ ಸೇರ್ಕೊಂಡಿದೀವಿ, ನಮ್ಮಲ್ಲಿ ಒಗ್ಗಟ್ಟಿದ್ಯಾ? ಬಂದ್ರು ಹೋದ್ರು ಅನ್ನೋಕೆ ಆಗ್ಬಾರ್ದು. ಈ ಹೋರಾಟ ಇವತ್ತು ಮಾತ್ರ ಅಲ್ಲ, ಈ ಏನ್ ಪಂಚಾಯತಿ ನಿರ್ಧಾರ ಮಾಡಿದ್ದಾರೆ ಅದು ವಾಪಸ್ ತಗೊಳ್ಳೋವರೆಗೂ ಅನಿರ್ದಿಷ್ಟಾವಧಿ ಮುಷ್ಕರ. ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಸೇರ್ಕೊಂಡು ಅರ್ಧ ಗಂಟೆ ಕೂಡ ಇನ್ನೂ ಯಾರು ಕೇಳಲಿಕ್ಕೆ ಯಾರು ಸ್ಪಂದನೆ ಮಾಡ್ತಾ ಇಲ್ಲ. ಅಲ್ಲಿಗೆ ತಿಳ್ಕೋಬೇಕು ಈ ಬಾರಿಯ ಗ್ರಾಮ ಪಂಚಾಯತಿ ಸದಸ್ಯರ ಒಂದು ನಡವಳಿಕೆ ಹೇಗಿದೆ ಅಂತೇಳಿ. ಇರೋದೊಂದೇ ಜಾಗ, 7 ಎಕರೆ ಜಾಗ ಹಳೆ ಗ್ರಾಮ ಠಾಣ, ಅಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು 2 ಎಕರೆ ಕೇಳ್ತಾ ಇದ್ದಾರೆ, ನಾಳೆ 4 ಎಕರೆ ಕೇಳ್ತಾರೆ. ಈಗ ಹೇಳ್ತಾರೆ ಒಂದು ಸಣ್ಣದೊಂದು ಘಟಕ ಬರುತ್ತೆ, ನಿಮ್ಗೇನು ತೊಂದರೆ ಆಗಲ್ಲ ಅಂತೇಳಿ. ಇನ್ನೊಂದು 5 ವರ್ಷದಲ್ಲಿ ನಮ್ಮ ಹೊಳೆಬೆನವಳ್ಳಿ ಗ್ರಾಮ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬಂತು ಅಂದ್ರೆ ಒಬ್ಬನೇ ಒಬ್ಬ ಕಾರ್ಪೊರೇಟರ್ ಇರ್ತಾನೆ. ಇವತ್ತು 13 ಜನ ಸದಸ್ಯರಿದ್ದಾರೆ, ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಒಬ್ಬನೇ ಒಬ್ಬನ ಕಾರ್ಪೊರೇಟರ್ ಇಟ್ಕೊಂಡ್ಬಿಟ್ಟು ನಾವು ನಮ್ಮೂರಿಗೆ ಇಡೀ ಶಿವಮೊಗ್ಗದ ಕಸ ತಂದು ಹಾಕಿದ್ರೆ ನಾವು ಪ್ರಶ್ನೆ ಮಾಡೋಕ್ಕಾಗತ್ತಾ? ನಮಗೆ ಬಲ ಸಿಗತ್ತಾ? ಯಾವುದೇ ಕಾರಣಕ್ಕೂ ಸಿಗಲ್ಲ. ಹಾಗಾಗಿ ಬಂದಿರತಕ್ಕಂಥ ಊರ್ ಮಾರಿ ಏನಿದೆ, ಇದು ಕಸನ ಊರ್ ಮಾರಿ, ನೀವು ಇವತ್ತೇ ತೊಲಗಿಸ್ಬೇಕು. ಒಳಗ್ ಬಿಟ್ಕೊಂಡ್ರೆ ಇವತ್ತು 2 ಎಕರೆ ಕೇಳ್ತಾರೆ, ನಾಳೆ ಇಡೀ ಶಿವಮೊಗ್ಗದ ಕಸ ತಂದು ಇಲ್ಲಿ ಹಾಕ್ತಾರೆ. ನಮ್ಮ ಆರೋಗ್ಯದ ಗತಿ ಏನು? ಇದು ಬಗ್ಗೆ ಪ್ರಶ್ನೆ ಮಾಡ್ಬೇಕಲ್ವಾ? ಇನ್ನೊಂದು ಸಾಮಾಜಿಕ ಕಾರಣ. ಸಾಮಾಜಿಕ ಕಾರಣ ಏನಪ್ಪಾ ಅಂದ್ರೆ, ನಮ್ಮೂರಿಗೆ ಈ ತ್ಯಾಜ್ಯ ವಿಲೇವಾರಿ ಘಟಕ ಬಂದ್ಮೇಲೆ ನಮ್ಮೂರಲ್ಲಿ ಮುಂದೆ ಬರ್ತಕ್ಕಂಥ ಯುವಕರಿಗೆ ಹೆಣ್ಣು ಕೊಡ್ತಾರಾ? ಯಾವ್ದು ಕೊಡ್ತಾರಾ? ಯಾವುದೇ ಕಾರಣಕ್ಕೂ ಸಂಬಂಧಗಳು ನಮ್ಮೂರಲ್ಲಿ ಆಗಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಮಾಡಲ್ಲ ಅಂದ್ರೆ, ನಮಗೆ ವಾಸ ಮಾಡ್ಲಿಕ್ಕೆ, ಉಸಿರಾಡ್ಲಿಕ್ಕೆ ಒಳ್ಳೆ ಗಾಳಿ ಇರಲ್ಲ, ಒಳ್ಳೆ ವಾತಾವರಣ ಇರಲ್ಲ. ಹಂಗಾಗಿ ಮುಂದೆ ಸ್ವಂತ ದುಡ್ಡು ಏನೋ ಕಷ್ಟಪಟ್ಟು ಇರೋ ನಿವೇಶನ ಮನೆ ಕಟ್ಕೊಂಡ್ಬಿಟ್ಟಿರ್ತಾನೆ. ಮುಂದೆ ಕೊಟ್ಟು ನಾವು ಏನೋ ಆರ್ಥಿಕ ಸಮಸ್ಯೆ ಆಗತ್ತೆ.
ಸ್ವಲ್ಪ ಸಾಲ ಮಾಡ್ತಾನೆ, ಹಾಗೂ ಹೀಗೂ ಕುಟುಂಬ ನಿಭಾಯಿಸೋಕ್ಕೋಸ್ಕರ ಸಾಲ ಸಾಲ ಜಾಸ್ತಿ ಆಗ್ಬಿಟ್ಟು ಅವನು ಮನೆ ಮಾರ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಈಗ 10 ವರ್ಷಗಳ ಹಿಂದೆ 20 20 ಇರ್ತಕ್ಕಂಥ ನಿವೇಶನ ಕೇವಲ 10 ವರ್ಷ 10 ಲಕ್ಷ ಆಯ್ತು, ಇವತ್ತು 20 ಲಕ್ಷ ಇದೆ ಅಂತ ಅನ್ಕೋಣ. ಇನ್ನು 10 ವರ್ಷ ಆದ್ಮೇಲೆ ಎಷ್ಟಾಗಬೇಕು ಅದು ವ್ಯಾಲ್ಯೂ? 1 ಕೋಟಿ ಆಗ್ಬೇಕು. ತ್ಯಾಜ್ಯ ವಿಲೇವಾರಿ ಘಟಕ ಇಲ್ಲ ಅಂದ್ರೆ 1 ಕೋಟಿ ಆಗುತ್ತೆ. ಅವ್ನ ಸಾಲನೂ ಅಷ್ಟೇ ಆಗಿರುತ್ತೆ, ತೀರ್ಸ್ಕೊಂಡ್ಬಿಡ್ತಾನೆ, ಏನೋ ಒಂದು ಮಾಡಿ ಜೀವನ ಮಾಡ್ತಾನೆ. ತ್ಯಾಜ್ಯ ವಿಲೇವಾರಿ ಘಟಕ ಇಲ್ಲಿ ಬಂದ್ಮೇಲೆ ಅದ್ರ ವ್ಯಾಲ್ಯೂ ರೈಸ್ ಆಗುತ್ತಾ? ಆಗಲ್ಲ. ಮಾರಾಟ ಮಾಡ್ತೀವಿ ಅಂದ್ರೂ ಕೂಡ ಯಾರು ತಗೊಂಡೋಗಿ ಬರ್ತಾರಾ?
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ, ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸ್ವಾಗತಿಸುವ ಸದಸ್ಯರಿಗೆ, ತ್ಯಾಜ್ಯ ವಿಲೇವಾರಿ ಘಟಕ ಸ್ವಾಗತಿಸುವ ಅಧ್ಯಕ್ಷರುಗಳಿಗೆ ಧಿಕ್ಕಾರ, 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 ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಸಾಂಕ್ರಾಮಿಕ ರೋಗ ಹರಡುವ ಗ್ರಾಮ ಪಂಚಾಯಿತಿಯವರಿಗೆ, ಸಾಂಕ್ರಾಮಿಕ ರೋಗ ಹರಡುವ ಗ್ರಾಮ ಪಂಚಾಯಿತಿಯವರಿಗೆ ಧಿಕ್ಕಾರ, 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 ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ! MRF ಘಟಕ, MRF ಘಟಕ, MRF ಘಟಕ, MRF ಘಟಕ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಸಾಂಕ್ರಾಮಿಕ ರೋಗ ಹರಡುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ, ಸಾಂಕ್ರಾಮಿಕ ರೋಗ ಹರಡುವ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಧಿಕ್ಕಾರ, ಧಿಕ್ಕಾರ. ಬಲ ಭಾರತ್ ಮಾತಾ ಕಿ.
ಬಂದಿರತಕ್ಕಂಥ ತ್ಯಾಜ್ಯ ವಿಲೇವಾರಿ ಘಟಕ ಅನ್ನೋ ಮಾರಿನ ಊರಿಂದ ಆಚೆನೆ ಕಳಿಸ್ಬೇಕು. ನಮ್ಮೂರಿಗಂತೂ ಬೇಡ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗಂತೂ ಬೇಡ. ಹಾಗಾಗಿ ಇದ್ರ ಸದಸ್ಯರಾಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಅಧಿಕಾರಿಗಳಾಗ್ಲಿ, ತಾಲೂಕ್ ಪಂಚಾಯತಿಯವರಾಗ್ಲಿ, ಜಿಲ್ಲಾ ಪಂಚಾಯತಿಯವರಾಗ್ಲಿ ಇದರ ವಿರುದ್ಧ ನಿರ್ಣಯನ ಕೈಗೊಂಡು ತುರ್ತಾಗಿ ಅದರ ಬಗ್ಗೆ ಸಭೆ ಮಾಡಬೇಕಾಗಿತ್ತು. ಸಭೆ ಇದು ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ.
ತ್ಯಾಜ್ಯ ವಿಲೇವಾರಿ ಘಟಕ ನಮ್ಮೂರಿಗೆ ಬಂದಿದೆ, ಅದಕ್ಕೆ ಇವರು ಜಾಗ ಗುರುತು ಮಾಡಿದ್ದಾರೆ ಅಂತ ವಿಷಯ ಗೊತ್ತಾದಾಗಿಂದ ನಮ್ಮ ಗ್ರಾಮಸ್ಥರು ಮಾಡಿದ ಮೊದಲನೇ ಕೆಲಸ, ನಮ್ಮ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯರುಗಳಿಗೆ ಹತ್ರ ಮನವಿ ಕೊಟ್ಟರು, ಅವರು ಸಕಾರಾತ್ಮಕ ಸ್ಪಂದನೆ ಮಾಡಿದ್ದಾರೆ. ಮಾನ್ಯ ನಮ್ಮ ಭಾಗದ ಶಾಸಕರಿಗೆ ವಿಷಯ ತಿಳಿಸಿದ್ರು, ಅವರು ಕೂಡ ಸಕಾರಾತ್ಮಕ ಸ್ಪಂದನೆ ಮಾಡಿದ್ದಾರೆ. ಅವರೆಲ್ಲ ಕೇಳ್ತಾ ಇರ್ತಕ್ಕಂಥದ್ದು, ಆಯ್ತು ನಿಮ್ಮೂರಿಗೆ ಬೇಡ ಅಂತ ನಾವು ನಿರ್ಣಯ ಮಾಡ್ತೀವಿ, ಆದ್ರೆ ನಿಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿಯಿಂದ ನಮ್ಮೂರಿಗೆ ಈ ಘಟಕ ಬೇಡ ಅಂತೇಳಿ ಒಂದು ನಿರ್ಣಯ ತೆಗೆದುಕೊಂಡ್ ಬನ್ನಿ, ಅದಿಟ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಅವರು ತಿಳಿಸಿದ್ದಾರೆ. ಅದು ಸಂಬಂಧ ನಾವು ಕಳೆದ ಶನಿವಾರದಿಂದ ಕೂಡ ಈ ಗ್ರಾಮ ಪಂಚಾಯತಿ ಆಡಳಿತಕ್ಕೆ ನಾವು ಮನವಿಯನ್ನ ಕೊಟ್ಟು, ನೀವು ಇದು ಘಟಕ ನಮ್ಮೂರಿಗೆ ಬೇಡ ಅಂತ ಒಂದು ನಿರ್ಣಯ ತೆಗೆದುಕೊಳ್ಳಿ, ಆ ನಿರ್ಣಯದ ಒಂದು ಕಾಪಿನ ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರುಗಳಿಗೆ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳಿಗೆ ಕೊಡಿ ಅಂತ ಹೇಳಿದ್ರೆ, ಇವರು ನಾಮಕಾಸ್ತೆ ಅವಸ್ಥೆಗೆ ಒಂದು ನಿನ್ನೆ ದಿವಸ ಒಂದು ತುರ್ತು ಸಭೆ, ನಿನ್ನೆ ತುರ್ತು ಸಭೆ ಕರೆದ್ರು. ಕರೀಲಿಕ್ಕೂ ಕೂಡ ನಾವು ಒತ್ತಾಯ ಬೇಕಾಗಿತ್ತು. ನಮ್ಮ ಒತ್ತಾಯಕ್ಕೆ ಮಣಿದು ತುರ್ತು ಸಭೆಯನ್ನ ಕರೆದ್ಬಿಟ್ಟು ಅದಕ್ಕೆ ಸ್ವತಃ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೇ ಗೈರಾಗ್ತಾರೆ. ಮತ್ತೆ ಬೇರೆ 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 ಸದಸ್ಯರುಗಳಿಗೆ ಹಿಂದಿನ ಬಾಗಿಲ ಮೂಲಕ ಅವರು ತಿಳಿಸಿ ಗೈರು ಹಾಜರಾಗಕ್ಕೆ ಮಾಡ್ತಾರೆ. ನಾಮಕಾಸ್ತೆ ಒಂದು ಮೀಟಿಂಗ್ ಕರೆದ್ಬಿಟ್ಟು ನಿನ್ನೆ ಅದು ಫೇಲ್ ಆಗೋ ತರ ಮಾಡಿದ್ರು. ಅಟ್ಲೀಸ್ಟ್ ಅವ್ರು ಬಂದ್ಬಿಟ್ಟು ಈ ನಿರ್ಣಯದ ಪರ ಇದೀವಿ ಅಥವಾ ವಿರೋಧವಾಗಿದ್ದೀವಿ ಅಂತ ಹೇಳ್ಬೋದಿತ್ತು. ಅದನ್ನ ಮಾಡ್ದೇನೆ ಉದಾಸೀನ ಮಾಡ್ಕೊಂಡು ಬೇಜವಾಬ್ದಾರಿತನದಿಂದ ನಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲ ಸೇರ್ಕೊಂಡು ನಮಗೆ ಇವತ್ತು ಎಷ್ಟೊತ್ತಿದ್ರು ಸರಿ, ನೀವು ಸೇರ್ಕೊಂತೀರೋ ಅಥವಾ ಏನ್ ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ, ನಮಗೆ ತ್ಯಾಜ್ಯ ವಿಲೇವಾರಿ ಘಟಕ ನಮ್ಮೂರಿಗೆ ಬೇಡ ಅನ್ನೋದ್ರ ಬಗ್ಗೆ ನಿರ್ಣಯ ತಗೊಂಡು ನಮಗೆ ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ಎಲ್ಲರೂ ಕೂಡ ತಲುಪಿಸ್ಬೇಕು. ಇಲ್ಲ.
MRF ಘಟಕ ನಮ್ಮ ಗಮನಕ್ಕೆ ಬರದೆ ಈಗ ಕೆಲವು ತಿಂಗಳ ಹಿಂದೆ ಅದೇನೋ ಆಗಿದೆ ಅಂತ ಅದು ಸರಿ ನಮಗೂ ಗೊತ್ತಿಲ್ಲ, ಗ್ರಾಮ ಪಂಚಾಯತಿ ಗಮನಕ್ಕೂ ಬಂದಿಲ್ಲ. ಅದೇನೋ ಈಗ ಮೊನ್ನೆ ತುರ್ತು ಸಭೆ ಕರೆದಿ ಆ ಸಭೆಗೆ ಗೈರಾದಂಥ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ನಾವು ಧಿಕ್ಕಾರ ಕೊಡಬೇಕಾಗತ್ತೆ. ಅವ್ರು ಬಂದು ಇಲ್ಲಿ ಕ್ಷಮಾಪಣೆ ಕೇಳಲೇಬೇಕು. ಯಾಕಂದ್ರೆ ಇದು ನಮ್ಮ ಊರಿನ ಒಂದು ದೊಡ್ಡ ಇದು. ಆದ್ರಿಂದ ಅವರು ನಮ್ಮ ಎದುರಿಗೇನೆ ಒಂದು ನಮ್ಮ ಎದುರಿಗೆ ಬಂದು ಒಂದು ಮೀಟಿಂಗಿಗೆ ನಮಗೆ ಒಂದು ಸುವರ್ಣಾವಕಾಶ ಕೊಟ್ಟು ಆ ಟೈಮಿಂಗ್ ಸರಳ ಇರದ ಅಧ್ಯಕ್ಷರು ಮತ್ತು ಸದಸ್ಯರುಗಳು ತಪ್ಪಿಸ್ಕೊಂಡು ಬೇರೆ ಬೇರೆ ಕಡೆ ಹೋಗಿದ್ದು ನಮಗೆ ಹಲವಾರು ಸುಳ್ಳುಗಳನ್ನು ಹೇಳಿದ್ದಾರೆ. ಕೇಳಿದ್ರೆ ಆಸ್ಪತ್ರೆಯಲ್ಲಿ ಇದ್ದೀನಿ, ನಾನು ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಇವೆಲ್ಲ ಬೇಕಂತಾನೆ ಅವರು ಸ್ವತಃ ಮಾಡ್ತಾರೆ. ಅದರಿಂದ ದಯವಿಟ್ಟು ನಮ್ಮೂರಿನ ಜನ ಇದು ಎಚ್ಚೆತ್ತುಕೊಂಡು ಮಾನ್ಯ PDO ಸಹ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಸೂಕ್ತ ಕ್ರಮ ವಹಿಸಿ ಅವರಿಗೆ ಮುಂದಿನ ದಿನಗಳಲ್ಲಿ ಹಾಗೂ ಈ ಇದೊಂದು ಇವ ಮತ್ತು ಸದಸ್ಯರುಗಳಿಗೆ, ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮಾತಾ ಕಿ.
ಇವತ್ತು ಇಲ್ಲಿ ಸೇರ್ಲಿಕ್ಕೆ ಮುಖ್ಯವಾದ ಕಾರಣಗಳನ್ನ ಫಸ್ಟ್ ಮಾತಾಡ.